ಈಗ ನಿಮ್ಮ ಪ್ರತಿಸ್ಪರ್ಧಿ ಬಿ ಜೆ ಆಂಜನಪ್ಪನವರು ಸರ್, ಕಳೆದ ಬಾರಿ ಕೂಡ ನೀವೇ ಇನಾಮಿನೇಟ್ ಮಾಡಿರೋಂಥದ್ದು. ಇದೇ ಹೋಟ್ಲಲ್ಲಿ ಅವ್ರನ್ನ ಕಾಂಗ್ರೆಸ್ ತರಂತ ಕೆಲಸ ಮಾಡಿದ್ರೆ ಆಗಲಿಲ್ಲ, ಆಮೇಲೆ ಇನಾಮಿನೇಟ್ ಮಾಡಿದ್ರು ಸರ್. ಈಗ ಮತ್ತೆ ಸ್ಪರ್ಧೆ ಮಾಡ್ತಾ ಇದ್ದಾರೆ.
ಹೋದ ಚುನಾವಣೆಯಲ್ಲಿ ನಮ್ಮೆಲ್ಲ ನಾಯಕರು ಸಹಕಾರಿ ರಂಗದಲ್ಲಿ ಯಾವುದೇ ರಾಜಕೀಯ ಬೇಡ, ಯಾಕೆ ಸುಮ್ಮನೆ ಜಾಸ್ತಿ ಕಿತ್ತಾಡಿಕೊಂಡು ಸಹಕಾರಿ ಸಂಘಗಳ ನಾವು ರಾಜಕೀಯ ತಗೊಬಂದು ಸಂಘಗಳು ಹಾಳಾಗೋದು ಬೇಡ, ಯಾರಾದರೂ ಒಬ್ಬರು ರಾಜಿ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಹೇಳಿದ್ರು. ನನಗೆ ನಮ್ಮೆಲ್ಲ ನಾಯಕರು ಇಲ್ಲ ಈ ಸಾರಿ ನೀನು ವಾಪಸ್ ತಗೋಬೇಕು ಅಂದ್ಬಿಟ್ಟು ಹೇಳಿದಾಗ ನಾನು ಹಾಕಿದಂಥ ನಾಮಿನೇಷನನ್ನು ವಾಪಸ್ ತಗೊಂಡೆ, ಅವ್ರದ್ದು ಇನಾಮ್ನೆಸ್ ಆಯಿತು. ಈ ಸಾರಿ ಆಂಜಿನಪ್ಪನವರು ಮತ್ತು ಅವ್ರ ಪಕ್ಷದ ಮುಖಂಡರು ಲಾಸ್ಟ್ ಟೈಮ್ ನಿಮಗೆ ಬಿಟ್ಕೊಟ್ಟಿದ್ದೀವಿ, ಈ ಸಾರಿ ನಮಗೆ ಬಿಟ್ಕೊಡಿ ಅಂದ್ಬಿಟ್ಟು ನಾನು ಅವರಲ್ಲಿ ಎಲ್ಲರಲ್ಲಿ ಮನವಿ ಮಾಡ್ತೇನೆ. ನಾನು ಸಹ ಆಂಜಿನಪ್ಪನವ್ರ ಮನೆಗೆ ಹೋಗಿ ಮನವಿ ಮಾಡಿದೆ, ಲಾಸ್ಟ್ ಟೈಮ್ ನಿಮ್ಗೆ ಬಿಟ್ಟಿದ್ವಿ, ನಮ್ಗೆ ಈ ಸಾರಿ ಬಿಟ್ಕೊಡಿ ಅಂದ್ಬಿಟ್ಟು ಮನವಿ ಮಾಡಿದ್ದೀವಿ. ಮುಖಂಡರಿಗೂ ಸಹ ಮನವಿ ಮಾಡ್ತೀವಿ, ಒಂದೇ ಒಂದು ಸಾರಿ ಬಿಟ್ಕೊಡಿ ನನಗೆ. ನಾನು ಎರಡು ಸಾರಿ ದಕ್ಷಿಣ ವಿಧಾನಸಭಾ ಕ್ಷೇತ್ರದಲ್ಲಿ ಎಮ್ ಎಲ್ ಎ ಚುನಾವಣೆಗೆ ಸ್ಪರ್ಧೆ ಮಾಡಿ ಸೋತಿದ್ದೇನೆ, ನೊಂದಿದ್ದೇನೆ. ಏನೋ ಈಗ ಒಂದು ಅವಕಾಶ ನಮ್ಮ ಮುಖಂಡರು ಕೊಡ್ತಾ ಇದ್ದಾರೆ, ಏನೋ ಒಂದು ಅವಕಾಶ ಮಾಡಿಕೊಡಿ ಅಂದ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ತೇನೆ.
ಸರ್, ಕಳೆದ ಬಾರಿ ಒಂದಾಡ್
ಬೆಂಗಳೂರು ಡೈರಿ ನಿರ್ದೇಶಕ ಸ್ಥಾನಕ್ಕೆ ಏನು ಚುನಾವಣೆ ನಡೀತಾ ಇದೆ, ಆ ಚುನಾವಣೆಗೆ ಆನೇಕಲ್ ಕ್ಷೇತ್ರದಿಂದ ನಮ್ಮೆಲ್ಲ ನಾಯಕರ ಒಂದು ಒತ್ತಾಸೆ, ಇಲ್ಲ ನೀನೇ ನಿಲ್ಲಬೇಕು ಅನ್ನೋ ಒತ್ತಾಸೆ ಮೇರೆಗೆ ವಿಶೇಷವಾಗಿ ನಮ್ಮ ಉಪಮುಖ್ಯಮಂತ್ರಿಗಳು ಇಲ್ಲ ನೀನೇ ನಿಲ್ಬೇಕಪ್ಪ ಅಂದ್ಬಿಟ್ಟು ಹೇಳಿದಾಗ ನಮ್ಮ ಸುರೇಶ್ ರವರು, ರಾಮಲಿಂಗಾರೆಡ್ಡಿಯವರು ಇವರೆಲ್ಲರ ಸೂಚನೆ ಮೇರೆಗೆ ಇವತ್ತು ನಾನು ನಿಲ್ಲೇಬೇಕಂತ ಪರಿಸ್ಥಿತಿ ಬಂತು. ನನಗೆ ಆಸೆ ಇರಲಿಲ್ಲ. ಹಿಂದೆ ನಾನು ಸುಮಾರು ಹದಿನೇಳು ವರ್ಷಗಳ ಕಾಲ ಬೆಂಗಳೂರು ಡೈರಿ ನಿರ್ದೇಶಕನಾಗಿ, ಮೂರು ವರ್ಷಗಳ ಕಾಲ ಅಧ್ಯಕ್ಷನಾಗಿ ಸೇವೆಯನ್ನು ಮಾಡಿದ್ದೇನೆ. ಪರಿಸ್ಥಿತಿ ನಿಲ್ಲೇಬೇಕು ಅಂದ್ಬಿಟ್ಟು ಪರಿಸ್ಥಿತಿ ಬಂತು. ಇವತ್ತು ನಿಂತಿದ್ದೇನೆ. ಇವತ್ತು ಜನ ನನ್ನ ಅವಧಿಯಲ್ಲಿ ಒಂದಷ್ಟು ಕೆಲಸ ಮಾಡಿದ್ದೇನೆ. ಎಲ್ಲ ಅಧ್ಯಕ್ಷರುಗಳು, ನಮ್ಮೆಲ್ಲ ಮುಖಂಡರುಗಳು, ನಮ್ಮೆಲ್ಲ ಕಾರ್ಯದರ್ಶಿಗಳು, ನಿಮ್ಮ ಆಶೀರ್ವಾದ ನನಗಿರಲಿ, ನಿಮ್ಮ ಸೇವೆಯನ್ನು ಪ್ರಾಮಾಣಿಕವಾಗಿ ಮಾಡ್ತೇನೆ, ಹಿಂದೆ ಮಾಡಿದ್ದೇನೆ ಅನ್ನೋ ಮಾತನ್ನು ಹೇಳಿ ನನಗೆ ತಾವೆಲ್ಲ ಸಹಕಾರ ಕೊಡಬೇಕು ಅಂದ್ಬಿಟ್ಟು ತಮ್ಮಲ್ಲೆಲ್ಲರಲ್ಲಿ ಮನವಿ ಮಾಡ್ತೇನೆ.
ಸರ್, ಈಗ ನಿಮ್ಮ ಈಗ ನಿಮ್ಮ ಪ್ರತಿಸ್ಪರ್ಧಿ ಬಿ ಜೆ ಆಂಜನಪ್ಪನವರು ಸರ್, ಕಳೆದ ಬಾರಿ ಕೂಡ ನೀವೇ ಇನಾಮಿನೇಟ್ ಮಾಡಿರೋಂಥದ್ದು. ಇದೇ ಹೋಟ್ಲಲ್ಲಿ ಅವ್ರನ್ನ ಕಾಂಗ್ರೆಸ್ ತರಂತ ಕೆಲಸ ಮಾಡಿದ್ರೆ ಆಗಲಿಲ್ಲ, ಆಮೇಲೆ ಇನಾಮಿನೇಟ್ ಮಾಡಿದ್ರು ಸರ್. ಈಗ ಮತ್ತೆ ಸ್ಪರ್ಧೆ ಮಾಡ್ತಾ ಇದ್ದಾರೆ.
ಹೋದ ಚುನಾವಣೆಯಲ್ಲಿ ನಮ್ಮೆಲ್ಲ ನಾಯಕರು ಸಹಕಾರಿ ರಂಗದಲ್ಲಿ ಯಾವುದೇ ರಾಜಕೀಯ ಬೇಡ, ಯಾಕೆ ಸುಮ್ಮನೆ ಜಾಸ್ತಿ ಕಿತ್ತಾಡಿಕೊಂಡು ಸಹಕಾರಿ ಸಂಘಗಳ ನಾವು ರಾಜಕೀಯ ತಗೊಬಂದು ಸಂಘಗಳು ಹಾಳಾಗೋದು ಬೇಡ, ಯಾರಾದರೂ ಒಬ್ಬರು ರಾಜಿ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಹೇಳಿದ್ರು. ನನಗೆ ನಮ್ಮೆಲ್ಲ ನಾಯಕರು ಇಲ್ಲ ಈ ಸಾರಿ ನೀನು ವಾಪಸ್ ತಗೋಬೇಕು ಅಂದ್ಬಿಟ್ಟು ಹೇಳಿದಾಗ ನಾನು ಹಾಕಿದಂಥ ನಾಮಿನೇಷನನ್ನು ವಾಪಸ್ ತಗೊಂಡೆ, ಅವ್ರದ್ದು ಇನಾಮ್ನೆಸ್ ಆಯಿತು. ಈ ಸಾರಿ ಆಂಜಿನಪ್ಪನವರು ಮತ್ತು ಅವ್ರ ಪಕ್ಷದ ಮುಖಂಡರು ಲಾಸ್ಟ್ ಟೈಮ್ ನಿಮಗೆ ಬಿಟ್ಕೊಟ್ಟಿದ್ದೀವಿ, ಈ ಸಾರಿ ನಮಗೆ ಬಿಟ್ಕೊಡಿ ಅಂದ್ಬಿಟ್ಟು ನಾನು ಅವರಲ್ಲಿ ಎಲ್ಲರಲ್ಲಿ ಮನವಿ ಮಾಡ್ತೇನೆ. ನಾನು ಸಹ ಆಂಜಿನಪ್ಪನವ್ರ ಮನೆಗೆ ಹೋಗಿ ಮನವಿ ಮಾಡಿದೆ, ಲಾಸ್ಟ್ ಟೈಮ್ ನಿಮ್ಗೆ ಬಿಟ್ಟಿದ್ವಿ, ನಮ್ಗೆ ಈ ಸಾರಿ ಬಿಟ್ಕೊಡಿ ಅಂದ್ಬಿಟ್ಟು ಮನವಿ ಮಾಡಿದ್ದೀವಿ. ಮುಖಂಡರಿಗೂ ಸಹ ಮನವಿ ಮಾಡ್ತೀವಿ, ಒಂದೇ ಒಂದು ಸಾರಿ ಬಿಟ್ಕೊಡಿ ನನಗೆ. ನಾನು ಎರಡು ಸಾರಿ ದಕ್ಷಿಣ ವಿಧಾನಸಭಾ ಕ್ಷೇತ್ರದಲ್ಲಿ ಎಮ್ ಎಲ್ ಎ ಚುನಾವಣೆಗೆ ಸ್ಪರ್ಧೆ ಮಾಡಿ ಸೋತಿದ್ದೇನೆ, ನೊಂದಿದ್ದೇನೆ. ಏನೋ ಈಗ ಒಂದು ಅವಕಾಶ ನಮ್ಮ ಮುಖಂಡರು ಕೊಡ್ತಾ ಇದ್ದಾರೆ, ಏನೋ ಒಂದು ಅವಕಾಶ ಮಾಡಿಕೊಡಿ ಅಂದ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ತೇನೆ.
ಕಳೆದ ಬಾರಿ ಹೊಂದಾಣಿಕೆ ಮಾಡುವಾಗ ಏನು ಷರತ್ತುಗಳು ವಿಧಿಸಿದ್ರು ಸರ್ ಆಂಜನಪ್ಪನವ್ರಿಗೆ ಅಂತ? ಏನಾದ್ರು ವಿಧಿಸಿದ್ದೀರಾ? ಬಿಟ್ಕೊಡೋಂಥದ್ದು ಇಲ್ಲ ಬರೋಂಥದ್ದು ಪಕ್ಷಕ್ಕೆ?
ಏನೀಗ ಈಗ ಲಾಸ್ಟ್ ಟೈಮು ಎಲ್ಲ ಮುಖಂಡರು ಸೇರಿ ಬಿಟ್ಕೊಡ್ಬೇಕು ಅಂತ ಹೇಳಿದರು, ಬಿಟ್ಕೊಟ್ಟಿದ್ವಿ. ಈಗ ನಾವು ಅವರಲ್ಲಿ ಮನವಿ ಮಾಡ್ತಾ ಇದ್ದೀವಿ, ಆಂಜಿನಪ್ಪನವ್ರಿಗೂ ಅವರ ಪಕ್ಷದ ಎಲ್ಲ ಮುಖಂಡರಲ್ಲಿ ನಮಗೊಂದು ಅವಕಾಶ ಮಾಡಿಕೊಡಿ ಅಂದ್ಬಿಟ್ಟು ಅಷ್ಟೇ. ಅದರಲ್ಲಿ ಬೇರೆ ಏನಿಲ್ಲ. ದೊಡ್ಡ ಮಾತು ಮಾಡಬೇಕು ಅವರಷ್ಟೇ.